ನಮಸ್ತೆ ಎಲ್ಲರಿಗೂ, ಕನ್ನಡ ಮಾಧ್ಯಮಕ್ಕೆ ಸ್ವಾಗತ. ನಾನು ಸೌಮ್ಯ. ಭಾದ್ರಪದ ಮಾಸದ ಶುಕ್ಲ ಪಕ್ಷದ ತದಿಗೆಯಂದು ನಾವು ಸ್ವರ್ಣಗೌರಿ ವ್ರತವನ್ನ ಆಚರಿಸ್ತೇವೆ. ಪಾರ್ವತಿ ದೇವಿಯ ಅನುಗ್ರಹ ಪಡೆಯೋದಕ್ಕೆ ಈ ಸ್ವರ್ಣಗೌರಿ ವ್ರತವನ್ನ ಶಾಸ್ತ್ರಬದ್ಧವಾಗಿ ಹೇಗೆ ಮಾಡ್ಬೇಕು ಅನ್ನೋದನ್ನ ನಮ್ಮೊಂದಿಗೆ ಇರುವಂತಹ ಪ್ರಖ್ಯಾತ ಪುರೋಹಿತರು ಹಾಗೂ ಚಂಡಿಕಾ ಔಪಾಸಕರು ಆಗಿರುವಂತಹ ಗಿರೀಶ್ ಪುರೋಹಿತರಿಂದ ಕೇಳಿ ತಿಳ್ಕೊಳ್ಳೋಣ ಬನ್ನಿ. ನಮಸ್ತೆ ಗುರುಗಳೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಅಮ್ಮ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವ ವಿಘ್ನೋಪಶಾಂತಯೇ. ಗುರುಬ್ರಹ್ಮ ಗುರುರ್ವಿಷ್ಣುಃ ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಓಂ ಘಂ ಗಣಪತಯೇ ನಮಃ. ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿಃ ಪ್ರಚೋದಯಾತು. ಓಂ ಘಂ ಗಣಪತಯೇ ನಮಃ. ಓಂ ಹ್ರೀಂ ಗೌರ್ಯೈ ನಮಃ.
ಗುರುಗಳೇ, ಮೊದಲಿಗೆ ಹೇಳಿ, ಈ ವರ್ಷ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೈದರಂದು ಸ್ವರ್ಣಗೌರಿ ವ್ರತ ಯಾವ ದಿನ ಬಂದಿದೆ, ಹಾಗೆ ಆ ದಿನದ ಪಂಚಾಂಗ ತಿಳಿಸ್ಕೊಡಿ.
ಹರಿ ಓಂ. ಮೊದಲನೇದಾಗಿ ಸಮಸ್ತ ನಾಡಿನ ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳು. ಈ ದಿನದ ಪಂಚಾಂಗ ಹೀಗಿರುತ್ತದೆ. ಸ್ವಸ್ತಿ ಶ್ರೀ ವಿಶ್ವಾವಸುನಾಮ ಸಂವತ್ಸರ, ದಕ್ಷಿಣಾಯನ ಹಾಗೂ ಭಾದ್ರಪದ ಮಾಸ, ವರ್ಷ ಋತು ಭಾದ್ರಪದ ಮಾಸ ಶುಕ್ಲ ಪಕ್ಷ ದ್ವಿತೀಯ ಅಂದು ಈ ಸ್ವರ್ಣಗೌರಿ ವ್ರತ ಆ ಹಬ್ಬವನ್ನ ಆಚರಣೆಯನ್ನ ಮಾಡ್ತಾರೆ. ದ್ವಿತೀಯ ಮೇಲೆ ಮತ್ತೆ ತೃತೀಯ ಬಂದಿರ್ತದೆ. ಹಾಗೂ ಗಣೇಶ ಹಬ್ಬ ಬಂದ್ಬಿಟ್ಟು ಗಣೇಶ ಚೌತಿ, ನಿಮ್ಗೆ ಗಣೇಶ ಹಬ್ಬದಲ್ಲೇ ಚೌತಿ ಅಂತ ಬಂದ್ಬಿಟ್ಟಿರ್ತದೆ. ಗಣೇಶ ಹಬ್ಬ ನೆಕ್ಸ್ಟ್ ದಿನ ಮಾಡುವಂಥದ್ದು.
ಓಕೆ ಗುರುಗಳ
ಮಂಗಳವಾರ ಬಂದಿರ್ತದೆ. ಈ ದಿನ ಮಹಾ ಮಂಗಳವಾರ, ಮಂಗಳಕರವಾರ ವಾರ. ಈ ದಿನ ಸ್ವರ್ಣಗೌರಿ ದೇವಿ ಈ ಒಂದು ವ್ರತವನ್ನ ಆಚರಣೆ ಮಾಡುವಂಥದ್ದು. ಇಪ್ಪತ್ತಾರನೇ ತಾರೀಕು ಇಪ್ಪತ್ತಾರನೇ ತಾರೀಕು ಎಂಟು ಎರಡ್ ಸಾವಿರದ ಇಪ್ಪತ್ತೈದೊಂದು ಸ್ವರ್ಣಗೌರಿ ವ್ರತ. ಇಪ್ಪತ್ತೇಳು ಹಾಗೂ ಎಂಟನೇ ತಿಂಗಳು ಎರಡ್ ಸಾವಿರದ ಇಪ್ಪತ್ತೈದರಂದು ಮಹಾಗಣಪತಿ ಹಬ್ಬ, ವಿನಾಯಕ ಚೌತಿ ಹಬ್ಬ ಇರುತ್ತದೆ.
ಓಕೆ ಗುರುಗಳೇ, ಆ ಸ್ವರ್ಣಗೌರಿ ವ್ರತಕ್ಕೆ ಈ ಪೂಜೆಗೆ ಶುಭ ಮುಹೂರ್ತ ತಿಳಿಸ್ಕೊಡಿ.
ಹೇಳಿಮ್ಮ ನೋಡಿ, ಈ ಸ್ವರ್ಣಗೌರಿ ವ್ರತ ಪೂಜೆ ಮಾಡುವಂತ ಸಮಯ ಮತ್ತು ದೇವಿಯನ್ನ ಹೇಗೆ ತರಬೇಕಪ್ಪ ಅಂದ್ರೆ, ಸುಮಂಗಲಿಯರು ಅರಿಶಿನವನ್ನ ಕೊಟ್ಟಿರತಕ್ಕಂತ ಅರಿಶಿನವನ್ನ ಸ್ನಾನವನ್ನ ಮಾಡಬೇಕು. ಮೈಗೆಲ್ಲ ಹಚ್ಕೊಂಡು ಸ್ನಾನವನ್ನ ಮಾಡಿ ನಿತ್ಯ ಕರ್ಮಗಳು ಅಂತ ಏನಿರುತ್ತೆ, ಸಂಧ್ಯಾ ವಂದನೆ ಆಗಬಹುದು, ಜಪಗಳು, ಅಗ್ನಿಹೋತ್ರಗಳು ಎಲ್ಲವನ್ನ ಸಮಾಪ್ತಿಯನ್ನು ಮಾಡಿ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆಯನ್ನ ಆಚರಣೆ ಮಾಡ್ಬೇಕು.
ಹಾ ಸರಿ ಗುರುಗಳೇ, ಈ ವ್ರತವನ್ನ ಯಾರ್ ಮಾಡ್ಬೇಕು ಮತ್ತೆ ಈ ವ್ರತ ಮಾಡೋದ್ರಿಂದ ಸಿಗುವ ಫಲ ಏನು?
ನೋಡಿ ಅಮ್ಮ, ಸುಮಂಗಲಿಯರು ಈ ಪೂಜಾ ವ್ರತವನ್ನ ಮಾಡಬೇಕು. ಸುಮಂಗಲಿಯರಂದ್ರೆ ಚಿಕ್ಕ ಮಕ್ಕಳಾಗಬಹುದು, ಮದುವೆ ಆಗಿರುವಂತವ್ರಾಗ್ಬಹುದು, ಪೂಜೆಯನ್ನ ಮಾಡಬೇಕು.
ಫಲ ಏನು ಗುರುಗಳೇ?
ಫಲಗಳು ನಾನಾ ವಿಧವಾದಂತಹ ಫಲಗಳು ಬರ್ತದೆ. ದೀರ್ಘ ಸೌಮಂಗಲ್ಯ ಅಭಿವೃದ್ಧಿ ಆಗುತ್ತದೆ. ಮೊದಲನೆಯದಾಗಿ ಸ್ವರ್ಣಗೌರಿ ದೇವಿ ದೀರ್ಘ ಸೌಮಂಗಲ್ಯ ಅಭಿವೃದ್ಧಿ ಆಗುತ್ತದೆ. ಆದ್ದರಿಂದ ಧನ ಧಾನ್ಯ ಐಶ್ವರ್ಯ ಎಲ್ಲ ಪ್ರಾಪ್ತಿ ಆಗುತ್ತದೆ. ಯಾರ ಮನಸ್ಸಿಗೆ ಏನು ಇಟ್ಕೊಂಡು ದೇವಿಯನ್ನ ಆರಾಧನೆ ಮಾಡ್ತಾರೆ, ಅರ್ಚನೆಯನ್ನ ಮಾಡ್ತಾರೆ, ಆ ದೇವಿ ಎಲ್ಲದಕ್ಕೂ ತಥಾಸ್ತು ಅಂತ ಹೇಳ್ತಾರೆ ದೇವರು.
ಹ್ಮ್
ಶ್ರದ್ಧೆಯಿಂದ, ಭಕ್ತಿಯಿಂದ, ನಮ್ರತೆಯನ್ನ ದೇವಿಯನ್ನ ಯಾರು ಆರಾಧನೆ ಮಾಡ್ತಾರೆ ಇವರಿಗೆ ಅಭಿಷ್ಟ ಫಲಗಳು ಉಂಟಾಗುತ್ತದೆ. ಎಂತ ಫಲಗಳು ಅಂದರೆ ನಾವು ಏನು ಹೇಳಲಿಕ್ಕೆ ಆಗೋದಿಲ್ಲ. ಶ್ರದ್ಧಾವಾನ್ ಭವತಿ ಅಂತ ಹೇಳ್ತಾರೆ. ಶ್ರದ್ಧೆನೇ ಎಲ್ಲದಕ್ಕೂ ಮುಖ್ಯ. ಏನಪ್ಪಾ ಅಂದ್ರೆ ಶ್ರದ್ಧೆನೇ ಮುಖ್ಯ ಆಗಿರ್ತದೆ. ಆದ್ದರಿಂದ ಶ್ರದ್ಧೆಯಿಂದ ಪೂಜೆ ಮಾಡ್ಬೇಕು. ಫಲಗಳು ಹೇಳಿದ್ನಲ್ಲ, ಯಾವ ರೀತಿ ಫಲ ನೀವು ಅಪೇಕ್ಷೆಯನ್ನ ಪಡುತ್ತೀರೋ ಅಂತ ಫಲಗಳನ್ನ ಶ್ರೀ ಸ್ವರ್ಣಗೌರಿ ದೇವಿ ನಿಮ್ಗೆಲ್ಲಾ ರೀತಿನಲ್ಲೂ ಕೊಡ್ತಾ ಇದ್ದಾರೆ ತಾಯಿ. ಈ ಭೂಲೋಕದಲ್ಲಿ ಮಾನವರು ಸರ್ವಶ್ರೇಷ್ಠವಾದಂತ ಮಾನವ ಜಾತಿ ಏನಿದೆ ಅದರಲ್ಲಿ ಸ್ತ್ರೀಯರು ಸೋಮಂಗಲಿಯಿಂದ ಕೂತ್ಕೊಂಡು ಪೂಜೆಯನ್ನ ಮಾಡೋದ್ರಿಂದ ಶಕ್ತಿ ತಾನಾಗಿ ದೇವಿಯನ್ನ ಆ ಕೂತ್ಕೊಂಡು ಪೂಜೆ ಮಾಡುವಂತವರು ಒಂದು ಶಕ್ತಿನೇ ಆಗಿರುತ್ತಾರೆ.
ಅಂದ್ರೆ
ಆದ್ದರಿಂದ ಶ್ರದ್ಧೆಯಿಂದ, ನಮ್ರತೆಯಿಂದ, ಪ್ರಾರ್ಥನೆಯಿಂದ ದೇವಿಯನ್ನ ನಮ್ರತೆಯಿಂದ ಪೂಜೆಯನ್ನ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಶಾಸ್ತ್ರದಲ್ಲಿ ಉಲ್ಲೇಖ ಆಗಿರ್ತದಮ್ಮ.
ಹಾ ಸರಿ ಗುರುಗಳೇ, ಈ ವ್ರತವನ್ನ ಶಾಸ್ತ್ರಬದ್ಧವಾಗಿ ಹೇಗ್ ಮಾಡ್ಬೇಕು, ಅದು ವಿಧಿವಿಧಾನಗಳನ್ನ ತಿಳಿಸ್ಕೊಡಿ.
ನೋಡಿ, ದೇವರನ್ನ ದೇವಿಯನ್ನ ವಿಗ್ರಹ ರೂಪದಲ್ಲಿ ಹರಿದ್ರದಿಂದ ಆದ್ರೂ ಗೌರಮನ್ ಗೌರಮ್ಮನನ್ನ ಮಾಡಬೇಕು, ಗೌರಿಯನ್ನ ಮಾಡಬಹುದು. ಹಾಗೂ ಜೇಡಿ ಮಣ್ಣಿನಿಂದ ಆ ಒಂದು ರೂಪದಲ್ಲಿ ದೇವಿಯನ್ನ ತಗೊಂಡ್ಬರ್ಬಹುದು. ಮಣ್ಣಿನ ರೂಪದಲ್ಲಿ ಅಲಂಕಾರವನ್ನ ಮಾಡಿ ಮೂರ್ತಿಯನ್ನ ಮಾಡಿ ತೆಗೆದುಕೊಂಡು ಬಂದು ಇಟ್ಟು ದೇವಿಯನ್ನ ಆರಾಧನೆ ಮಾಡ್ಬೋದು. ತರಬೇಕಾದ್ರೂನು ತರಬೇಕಾದ್ರೂ ನಾವು ಬೆಳಗಿನ ಜಾವ ನಿತ್ಯ ಕರ್ಮಗಳನ್ನು ಮುಗಿಸಿಕೊಂಡು, ನಿತ್ಯ ವಿಧಿಗಳನ್ನ ಮುಗಿಸಿಕೊಂಡು ದೇವರ ಪ್ರತಿಮೆಯನ್ನ ತರಬೇಕು.
ಯಮಗಂಡಕಾಲದಲ್ಲಿ ತರಬಾರ್ದು. ಯಮಗಂಡ ಕಾಲದಲ್ಲಿ ತಂದ್ರೆ ಯಮನ್ನ ಕರ್ಕೊಂಬಂದಾಗಿರುತ್ತೆ. ಅದಕ್ಕಾಗಿ ಆ ಕಾಲವನ್ನ ಶಾಸ್ತ್ರದಲ್ಲಿ ನಿಷಿದ್ಧ ಅಂತ ಹೇಳಿರ್ತಾರೆ. ಹಾಗಾಗಿ ಯಮಗಂಡ ಕಾಲದಲ್ಲಿ ಪೂಜೆ ಮಾಡಬಾರ್ದು, ದೇವಿಯನ್ನ ದೇವರ ವಿಗ್ರಹವನ್ನ ಯಾವುದೇ ಕಾರಣಕ್ಕೂ ತರಬಾರ್ದು ಅಂತ ಹೇಳ್ಬಿಟ್ಟು ಶಾಸ್ತ್ರದಲ್ಲಿ ಉಲ್ಲೇಖ ಆಗಿರ್ತದಮ್ಮ.
ಹ್ಮ್ ಸರಿ ಗುರುಗಳ, ಅದು ವಿಧಿವಿಧಾನಗಳನ್ನ ತಿಳಿಸ್ಕೊಡಿ.
ವಿಧಿ ಆದ್ರೆ ಪೂಜೆಯನ್ನ ಮಾಡ್ಬೇಕು. ದೇವಿಯನ್ನ ತಂದಾದ ಮೇಲೆ ಪೂರ್ವಾಭಿಮುಖವಾಗಿ ದೇವಿಯನ್ನ ಕುಂಡಿಸ್ಬೇಕು. ನೀವು ಉತ್ತರಕ್ಕೆ ಕುತ್ಕೋಬೇಕು. ಇಲ್ಲ ಅಂದ್ರೆ ದೇವರನ್ನ ಉತ್ತರಾಭಿಮುಖವಾಗಿ ಕುಂಡ್ರಿಸ್ಬೇಕು, ನೀವು ಪೂರ್ವಾಭಿಮುಖವಾಗಿ ಕುತ್ಕೋಬೇಕು. ಪೂರ್ವಕ್ಕೆ ಮುಖ ತೋರಿಸ್ಕೊಂಡು ಕುತ್ಕೋಬೇಕು. ಹೀಗೆ ಪೂಜೆ ಮಾಡ್ಬೇಕು. ಪೂಜೆ ಮಾಡುವ ವಿಧಾನ ಏನಪ್ಪಾ ಅಂದ್ರೆ, ಕೆಳಗಡೆ ಒಂದು ಗೋಮಯ ಹಾಗೂ ಗೋಮೂತ್ರದಿಂದ ಸಾರಿಸ್ಬೇಕು. ಅದಾದ್ಮೇಲೆ ರಂಗವಲ್ಯಾದಿಗಳನ್ನ ಅಲಂಕರಣ ಮಾಡ್ಬೇಕು. ಅಲಂಕರಣ ಇತ್ಯಾದಿ ಪುಷ್ಪಗಳನ್ನ ಕಮಲಗಳನ್ನ ಇಟ್ಟು ಒಂದು ವಸ್ತ್ರವನ್ನ ಹಾಕ್ಬೇಕು. ಎಂತ ವಸ್ತ್ರ ಹಾಕ್ಬೇಕು ಅಂದ್ರೆ ಕೆಂಪು ವಸ್ತ್ರ ಹಾಕ್ಬಹುದು, ಇಲ್ಲ ಅಂದ್ರೆ ಶ್ವೇತ ವಸ್ತ್ರವನ್ನ ಧರಿಸಬಹುದು. ಶ್ವೇತ ಅಂದ್ರೆ ಬಿಳಿಯಾದಂತ ಒಂದು ವಸ್ತ್ರವನ್ನ ಧರಿಸಿ ದೇವಿಯನ್ನ ಅದರಲ್ಲಿ ಓಂಕಾರ, ರೀಂಕಾರ, ಸ್ವಸ್ತಿಕ್ಕೆಲ್ಲ ಬರೆದ್ಬಿಟ್ಟು ಅದರ ಮೇಲೆ ಹರಿದ್ರ, ಕುಂಕುಮ, ಗಂಧ, ಅಕ್ಷತ ಇತ್ಯಾದಿಗಳನ್ನ ಇಟ್ಟು ಅದಾದ್ಮೇಲೆ ದೇವರನ್ನ ಪ್ರತಿಷ್ಠಾಪನೆ ಮಾಡಬೇಕು. ಅದಾದ್ಮೇಲೆ ಆ ಪೂಜೆಗಳನ್ನ ಮಾಡ್ಬೇಕು. ಯಾವ ರೀತಿ ಪೂಜೆಗಳಂದ್ರೆ ನೋಡಿ, ಮೊದಲನೆಯದಾಗಿ ತಾಯಿಯನ್ನ ತೆಗೆದುಕೊಂಡ್ ಬಂದು ಇಟ್ಟಾದ್ಮೇಲೆ ಕೂಡ ಮೊದಲನೇ ಪೂಜೆ ಯಾರಿಗಪ್ಪ ಅಂದ್ರೆ ಗಣಪತಿಗೆ ಪೂಜೆ ಮಾಡ್ಬೇಕು.
ಗಣಪತಿ.
ಗಣಪತಿ ಪೂಜೆ ಮಾಡಿದ್ರೆ ಮಾತ್ರನೇ ಎಲ್ಲಾ ಪೂಜೆಗಳನ್ನು ಸರ್ವಶ್ರೇಷ್ಠವಾದಂತ ಒಂದು ಬಹಳಷ್ಟು ಇತಿಹಾಸ ಇದೆ. ಹಾಗಾಗಿ ಮೊದಲನೇ ಪೂಜೆ ಮಗನ್ಗೆ ಮಾಡ್ಬೇಕು. ಅಲ್ಗುಡನು ಗಣಪತಿ ಪೂಜೆ ಮಾಡಾದ್ಮೇಲೆ ಸ್ವರ್ಣಗೌರಿ ಪೂಜೆ ಮಾಡ್ಬೇಕು. ಕೆಲವರು ಆ ಒಂದು ಕಲಶವನ್ನ ಇಡ್ತಾರೆ. ಕೆಲವರು ಮನೆಯಲ್ಲಿ ಪದ್ಧತಿ ಪಾರಂಪರಿಕವಾಗಿ ಮನೆಯಲ್ಲಿ ಬಂದಿರತಕ್ಕಂತ ಪದ್ಧತಿ ಹೆಂಗಿರುತ್ತೋ ಆ ರೀತಿನಲ್ಲಿ ಪದ್ಧತಿ ಅವರ ಮನೆಯಲ್ಲಿ ಯಾವ ರೀತಿ ಪದ್ಧತಿ ಇಟ್ಕೊಂಡಿರ್ತಾರೋ ಅದೇ ಪದ್ಧತಿಯನ್ನ ಅನುಸರಿಸ್ಕೊಂಡು ಹೋಗ್ಬೇಕು. ದೊಡ್ಡವ್ರು ಏನ್ ಮಾಡ್ಕೊಂಡ್ ಬಂದಿರ್ತಾರೋ ನಾವೆಲ್ಲ ಅನುಸ್ತಾ ಅನುಸಾರ ಮಾಡ್ತಾ ಇದ್ದೀವಲ್ಲ, ಹಾಗಾಗಿ ದೊಡ್ಡವರು ಏನ್ ಮಾಡಿಟ್ಟಿದ್ದಾರೋ ಅದನ್ನೇ ಅನುಸರಿಸ್ಕೊಂಡು ಹೋಗ್ಬೇಕು ಅಂತ ಹೇಳ್ಬಿಟ್ಟು ಧರ್ಮಶಾಸ್ತ್ರದಲ್ಲಿ ಕೂಡ ಉಲ್ಲೇಖ ಆಗಿರ್ತದೆ. ಹಾಗಾಗಿ ಪ್ರತಿಷ್ಠಾಪನೆ, ಷೋಡಶೋಪಚಾರ ಪೂಜೆಗಳು, ಈ ರೀತಿನಲ್ಲಿ ಎಲ್ಲವನ್ನ ಶಾಸ್ತ್ರದಲ್ಲಿ ವಿಧಿ ವಿಧಾನವಾಗಿ ಧೂಪ, ದೀಪ, ನೈವೇದ್ಯ ಇತ್ಯಾದಿಗಳಿಂದ ಅಲಂಕಾರವನ್ನ ಮಾಡಬೇಕು ದೇವರಿಗೆ. ಮಾಡಿ ವಸ್ತ್ರಗಳಿಂದ ಅಲಂಕರಣ ಮಾಡಿ ಆ ನೈವೇದ್ಯಾದಿಗಳಿಂದ ಮನೆಯಲ್ಲಿ ಮಾಡಿರ್ತಕ್ಕಂಥ ಪದಾರ್ಥಗಳು ದೇವಿಗೆ ಏನ್ ಇಷ್ಟ ಅಂತ ಹೇಳ್ತೇನೆ. ಅಂತ ಇಷ್ಟವಾದಂತ ಇಷ್ಟಕರವಾದಂತ ಪದಾರ್ಥಗಳನ್ನ ಇಟ್ಟು ದೇವರಿಗೆ ಯಾವ ಹೂವಿಂದ ಪೂಜೆ ಮಾಡಿದ್ರೆ ದೇವಿ ಪ್ರಸನ್ನ ಆಗ್ತಾಳೆ, ಖುಷಿ ಆಗ್ತಾಳೆ ಅಂದ್ರೆ ಹೇಳ್ತೀನಿ ಆಮೇಲೆ. ಇದೆಲ್ಲ ಮಾಡ್ಕೊಂಡು ಶ್ರದ್ಧೆನೆ ಮುಖ್ಯ ಆಗಿರ್ತದೆ. ಎಂತ ಹೂವ ಇಟ್ರು ಒಂದು ಮುಖ್ಯ ಅಂತ ಅಲ್ಲ. ನಾವ್ ಏನಪ್ಪಾ ಅಂದ್ರೆ ಅವಾಗ್ಲೇ ಹೇಳಿದ್ದೇನೆ, ಶ್ರದ್ಧಾವಾನ್ ಭವತಿ ಅಂತ. ಶ್ರದ್ಧೆನೆ ಮುಖ್ಯ ಆಗಿರ್ತದೆ. ಒಳ್ಳೆ ಕಮಲದ ಹೂವ ಇಟ್ರೆ ಪ್ರಸನ್ನನಾಗ್ತಾಳೆ. ಹಾಗಾಗಿ ಇನ್ನು ಬೇಕಾದಷ್ಟು ಹೂವ ಇರುತ್ತೆ. ಚಂಪಕ ಆಗ್ಬಹುದು, ಆಮೇಲೆ ಮಲ್ಲಿಗೆ ಹೂವ ಆಗ್ಬಹುದು, ಆಮೇಲೆ ಸುಗಂಧರಾಜ ಆಗ್ಬಹುದು. ಈ ರೀತಿನಲ್ಲಿ ಹೂವವನ್ನು ಇಟ್ಟು ಅಲಂಕಾರ ಮಾಡ್ಬೇಕು ದೇವಿಗೆ. ತಾಯೇ, ನೀನು ನಮ್ಮ ಮನೆಯಲ್ಲಿ ಬಂದು ನೆಲೆಸಿದ್ದೀಯ ತಾಯಿ, ನಮ್ಮ ಮನೆಯಲ್ಲಿ ಸುಖ ಸಂತೋಷ ನೆಮ್ಮದಿ ಆಯುಹು ಆರೋಗ್ಯ ಐಶ್ವರ್ಯಾದಿಗಳನ್ನ ಕೊಟ್ಟು ತಾಯಿ ಕಾಪಾಡ್ಬೇಕು ಅಂತ ಹೇಳ್ಬಿಟ್ಟು ದೀರ್ಘ ಸೋಮಂಗಲ್ಯ ಅಭಿವೃದ್ಧಿ ಆಗ್ಬೇಕು ಅಂತ ಹೇಳ್ಬಿಟ್ಟು ದೇವಿಯನ್ನ ಪ್ರಾರ್ಥನೆ ಮಾಡ್ಕೊಂಡು ಪೂಜೆಯನ್ನ ಪ್ರಾರಂಭ ಮಾಡಬೇಕು. ಮೊದಲನೇದಾಗಿ ಗಣಪತಿ ಪೂಜೆ, ಗಣಪತಿಯನ್ನ ಪ್ರಾರ್ಥನೆ ಮಾಡ್ಕೋಬೇಕು. ಧೂಪ ದೀಪ ಷೋಡಶ ಉಪಚಾರಗಳಿಂದ ಪೂಜೆಯನ್ನ ಮಾಡಿ ಗಣಪತಿಯನ್ನ ಪೂಜೆ ಮಾಡ್ಬೇಕು. ತದನಂತರ ದ್ವಾರಪಾಲಕ ಪೂಜೆ ಬರುತ್ತೆ, ಪೀಠ ಪೂಜೆ ಬರುತ್ತೆ, ನವಶಕ್ತಿ ಪೂಜೆ ಬರುತ್ತೆ. ತಿರ್ಗಾ ತದನಂತರ ಷೋಡಶೋಪಚಾರ ಪೂಜೆಗಳು ಅಂತ ಬರುತ್ತೆ. ಹನ್ನೆರಡು ವಿಧವಾದಂತ ಪೂಜೆಗಳನ್ನ ದೇವಿ ಸ್ವರ್ಣಗೌರಿ ದೇವಿಗೆ ನಾವು ಪೂಜೆಯನ್ನ ಮಾಡಬೇಕು. ಪೂಜೆ ಮಾಡೋದರಿಂದ ನಮಗೆ ತಾಯಿ ಇಲ್ಲೇ ಸ್ಥಿರವಾಗಿ ನಿವಾಸ ಇರ್ತಾಳೆ ಅಂತ ಶಾಸ್ತ್ರದಲ್ಲಿ ಉಲ್ಲೇಖ ಆಗಿರ್ತದಮ್ಮ.
ಹ್ಮ್ ಗುರುಗಳೇ, ನೀವ್ ಹೇಳಿದ್ರೆ ನೈವೇದ್ಯದ ಬಗ್ಗೆ ತಿಳಿಸ್ಕೊಡ್ತೀನಿ ಅಂತ. ಯಾವ ನೈವೇದ್ಯ ಇಟ್ರೆ ಗೌರಿಗೆ ಇಷ್ಟ ಆಗತ್ತೆ?
ನೋಡಿ ಅಮ್ಮ, ಗೌರಿ ದೇವಿಗೆ ಮನೆಯಲ್ಲೇ ಮಾಡಿರ್ತಕ್ಕಂಥ ಪಾಯಸನ್ನ ಹಾಗೂ ಕ್ಷೀರ ಅನ್ನ ಇದೆಲ್ಲ ನೈವೇದ್ಯವನ್ನ ಮಾಡಬೇಕು ಮಾಡಬಹುದು. ಅಷ್ಟೇ ಅಲ್ದೇನೆ ಲಡ್ಡು ಆಗ್ಬಹುದು. ಅಷ್ಟೇ ಅಲ್ದೇನೆ ಇನ್ನು ನಾನಾ ವಿಧವಾದಂತ ಸಿಹಿ ಪೊಂಗಲ್ ಆಗ್ಬೋದು. ಈ ತರ ಎಲ್ಲ ನೈವೇದ್ಯ ಇಟ್ರೆ ತಾಯಿ ಐದು ತರ ಹಣ್ಣುಗಳು ಇದೆಲ್ಲ ಇಟ್ರೆ ದೇವಿ ಆ ಸ್ವೀಕಾರ ಮಾಡ್ತಾಳೆ. ಇನ್ನು ಬಹಳಷ್ಟು ತಿಂಡಿಗಳಿದೆ, ಎಲ್ಲವನ್ನ ಅದೇ ಮಡಿಯಿಂದನೇ ಮಾಡ್ಬೇಕು.
ಎಲ್ಲವನ್ನ ನಾವು ಮನೆಯಲ್ಲಿ ಮಡಿಯಿಂದ ಮಾಡ್ಬೇಕು.
ಹೌದಮ್ಮ, ಮನೆಯಲ್ಲೇ ಮಾಡ್ಬೇಕು.
ಹ್ಮ್ ಸರಿ ಗುರುಗಳೇ, ಈಗ ಆ ವ್ರತದಲ್ಲಿ ಮುಖ್ಯವಾಗಿರೋದು ಅಂದ್ರೆ ವ್ರತದಾರ. ಸೊ ದೋ ಅದನ್ನ ದೋರದಾರ ಅಂತಾನು ಹೇಳ್ತೀವಲ್ಲ, ಅದು ಎಷ್ಟು ಎಳೆ ಇರ್ಬೇಕು ಮತ್ತೆ ಎಷ್ಟು ಗಂಟುಗಳು ಇರ್ಬೇಕು ಅದ್ರಲ್ಲಿ?
ನೋಡಿಮ್ಮ, ಒಂಬತ್ತು ಗಂಟುಗಳು ಇಡಬಹುದು. ಅಷ್ಟೇ ಅಲ್ದೇನೆ ಹದಿನಾರು ಗಂಟು ಹದಿನಾರು ಎಳೆನೂ ಇಡಬಹುದು. ಅದಕ್ಕೆ ಒಂದೊಂದು ಗಂಟು ಕೂಡ ದೇವಿಯ ಒಂದು ಹೆಸರು ನಾಮಗಳು ಇರ್ತವೆ. ಅಷ್ಟೇ ಅಲ್ದೇನೆ ಇದು ಏನಕ್ಕೆ ಕಟ್ಕೋಬೇಕಪ್ಪ ಅಂತ ದ್ವಾರ ಗ್ರಂಥಿ ಏನಕ್ಕೆ ಹೇಳ್ತೀವಪ್ಪ ಅಂದ್ರೆ, ನಾವು ಪೂಜೆ ಮಾಡ್ಬೇಕಾದ್ರೆ ಯಾವುದನ್ನು ನಮ್ಗೆ ಅಡಚಣೆ ಆಗ್ಬಾರ್ದು, ಬೇರೆಯವರಿಂದ ಅಡಚಣೆ ಆಗ್ಬಾರ್ದು. ಮತ್ತೆ ನಮ್ಮ ಒಂದು ಫ್ಯಾಮಿಲಿ ದೊಡ್ಡದಾಗಿರ್ತದೆ, ಬೇರೆ ಯಾರಿಗೋ ಏನೋ ಪ್ರಾಬ್ಲಮ್ ಆಗತ್ತೆ, ಮೆಚೂರ್ಡ್ ಆಗ್ತಾರೆ, ಅದೆಲ್ಲ ದೋಷ ತಗುಲ್ಬಾರ್ದು ಅಂತ ಹೇಳ್ಬಿಟ್ಟು ದೋರಗ್ರಂಥಿ ಅನ್ನೋದನ್ನ ಕೈಗೆ ಹದಿನಾರು ಎಳೆ ಮತ್ತು ಹದಿನಾರು ಗಂಟನ್ನ ಇಟ್ಟುಬಿಟ್ಟು ಕೈಗೆ ಕಟ್ಟುವಂತದ್ದು ಇದು ಶಾಸ್ತ್ರ ನಮ್ಮ. ಹಾಗಾಗಿ ಕಟ್ಲೇಬೇಕು, ಕಟ್ಕೊಳ್ಳೇಬೇಕು. ಫಸ್ಟ್ ದೇವಿಗೆ ಸಮರ್ಪಣೆ ಮಾಡ್ಬೇಕು, ಸ್ವರ್ಣಗೌರಿ ದೇವಿಗೆ ಸಮರ್ಪಣೆ ಮಾಡಿ ತದನಂತರ ಸುಮಂಗಲಿಯರಾಗ್ಬೋದು, ಕನ್ನಿಕೆಯರಿಂದ ನಾವು ಈ ದೋರಗ್ರಂಥಿಯನ್ನ ಕೈಗೆ ಕಟ್ಟುವಂತದ್ದು ನಮ್ಮ ಸನಾತನ ಧರ್ಮ ಸಾಂಪ್ರದಾಯಗಳು ಆಗಿರ್ತವಮ್ಮ.
ಹ್ಮ್ ಸರಿ ಗುರುಗಳೇ, ಈ ಸ್ವರ್ಣ-ಗೌರಿ ವ್ರತದಲ್ಲಿ ಮುಖ್ಯವಾಗಿ ನಾವು ಆ, ಸಂಜೆ ಹೊತ್ತು ಮುತ್ತೈದೆಯರಿಗೆ ಬಾಗಿನ ಕೊಡ್ತೀವಿ, ಅಂದ್ರೆ ಉಡಿ ತುಂಬ್ತೀವಿ. ಸೊ ಎಷ್ಟು ಜನ ಮುತ್ತೈದೆಯರಿಗೆ ನಾವು ಬಾಗಿನ ಕೊಡ್ಬೇಕು, ಆ ಬಾಗಿನದ ಒಳಗೆ ಯಾವೆಲ್ಲ ವಸ್ತುಗಳನ್ನ ಇಡ್ಬೇಕು, ಮತ್ತೆ ಹೇಗ್ ಕೊಡ್ಬೇಕು, ಕೊಡ್ಬೇಕಾದ್ರೆ ಯಾವ್ದಾದ್ರು ಮಂತ್ರವನ್ನ ಹೇಳ್ಬೇಕಾ, ದಯವಿಟ್ಟು ತಿಳಿಸ್ಕೊಡಿ.
ಒಳ್ಳೆಯ ಪ್ರಶ್ನೆ ಇದು. ನಾವು ದೇವಿಗೆ ಈಗ ಮದುವೆ ಆದ್ಮೇಲೆ ಮಗಳಿಗೆ ನಾವು ಉಡಿ ತುಂಬ್ತೀವಿ, ಹೌದಾ? ಮದುವೆ ಆದ್ಮೇಲೆ. ಹಾಗಾಗಿ ದೇವಿ ನಮ್ಮ ತಾಯಿ ನಮ್ಮ ಮನೆಗ್ ಬಂದಾದ್ಮೇಲೆ ನಾವು ಸುಮ್ನೆ ಕಳಿಸ್ತೀವಾ? ಕಳ್ಸಲ್ಲ. ಹಾಗಾಗಿ ಮನೆಯಲ್ಲೇ ಮರಗಳನ್ನ ತಗೋದ್ಕೊಂಡ್ ಬಂದು ಅದಕ್ಕೆಲ್ಲ ಅರ್ಶಿನ ಬಳಿಬೇಕು. ಮುಂದೆಗಡೆ ದಾರ ತಗೊಂಡು ಆ ಅರ್ಶಿಣದ ಕೊಂಬನ್ನ ಕಟ್ಟಿ ಮುಂಭಾಗದಲ್ಲಿ ಕಟ್ಟಬೇಕು. ಅದಕ್ಕೆಲ್ಲ ಅರಿಶಿನ ಹಾಗೂ ಕುಂಕುಮದಿಂದ ಅಲಂಕಾರವನ್ನ ಮಾಡ್ಬೇಕು. ಮಾಡ್ಬಿಟ್ಟು ಅದರಲ್ಲಿ ಮಂಗಳ ದ್ರವ್ಯಗಳು ಅಂದ್ರೆ ಅರಿಶಿನ, ಕುಂಕುಮ ಹಾಗೂ ಬಳೆ, ಬಳಬಿಚ್ಚೆ, ಬೆಲ್ಲ, ಕೊಬ್ಬರಿಗಿಟ್ಕು, ತಾಂಬೂಲ, ಐದು ತರ ಹಣ್ಣುಗಳು, ಇದೆಲ್ಲ ಹಣ್ಣುಗಳು ಇಟ್ ಎಲ್ಲ ಇಟ್ಟು ಒಂದು ಸೀರೆ ಆಗ್ಲಿ, ಒಂದು ಕಂಕಣ ಆಗ್ಲಿ, ಕಣ ಕಣ ಆಗ್ಲಿ ಎಲ್ಲವನ್ನ ಇಡಬೇಕು. ಅದ್ರೊಳಗಡೆ ಇಟ್ಟು ದೇವಿಗೆ ಸೆರ್ಗನ್ನ ಯಾರು ದೇವಿಗೆ ಸಮರ್ಪಣೆ ಮಾಡ್ತಾರೆ, ಉರಿಯನ್ನ ಯಾರು ತುಂಬ್ತಾರೋ ಅವರು ಈ ಸೆರ್ಗಿರುತ್ತಲ್ಲ ಅವ್ರದ್ದು, ಆ ಸೆರಗ್ ತಗೊಂಡು ಆ ಇದ್ರ ಮೇಲೆ ಮರದ ಮೇಲೆ ಇಟ್ಟು ದೇವಿಗೆ ತೋರಿಸ್ಬೇಕು. ದೇವಿಗೆ ಮೊದಲು ಕೊಡ್ಬೇಕು, ಆಮೇಲೆ ಬೇರೆ ಯಾರಿಗಾದ್ರೂ ಬ್ರಾಹ್ಮಣರಿಗೆ ಕೊಡಬೇಕು ಅಂತ ಹೇಳ್ಬಿಟ್ಟು ಶಾಸ್ತ್ರದಲ್ಲಿ ಉಲ್ಲೇಖ ಆಗಿರ್ತದೆ. ಮನಸ್ಸಿನಲ್ಲಿ ಶ್ರದ್ಧೆಯಿಂದ ದೇವಿಯ ಸ್ತೋತ್ರವನ್ನ, ಯಾವುದು ಸ್ತೋತ್ರ ಬರುತ್ತೋ ದೇವಿ ಸ್ತೋತ್ರವನ್ನ ಮನಸ್ಸಿನಲ್ಲಿ ಪಠನೆ ಮಾಡಿಕೊಂಡು ಹೇಳೋದ್ರಿಂದ ನಾ ದೇವಿ ಸ್ವೀಕಾರ ಮಾಡ್ತಾಳೆ. ಅರಿಶಿನ, ಕುಂಕುಮ, ಗಂಧ, ಅಕ್ಷತೆ, ಮಂಗಳ ದ್ರವ್ಯಗಳು, ಬಳಬಿಚ್ಚಾಳೆ ಎಲ್ಲವನ್ನ, ಗಂಧೂಡಿ, ಗಂಧ ಚಂದನ, ಕಾಟಿಕೆ ಡಬ್ಬ ಎಲ್ಲವನ್ನು ಇಟ್ಟು ದೇವಿಗೆ ಸಮರ್ಪಣೆಯನ್ನ ಮಾಡಬೇಕು. ಈಗ ಮಾಡೋದ್ರಿಂದ ಐಶ್ವರ್ಯ ಪ್ರಾಪ್ತಿ ಆಗುತ್ತದೆ. ಯಾರು ಮನೆಯಲ್ಲಿ ಅಕ್ಕ ತಂಗಿಂದ್ರ ಇರ್ತಾರೋ ಅವರಿಗೆ ವರ್ಷಕ್ಕೊಂದ್ಸಲನಾದ್ರೂನು ಮಡ್ಲಕ್ಕಿ ಕಟ್ಟಬೇಕು. ಮಡ್ಲಕ್ಕಿ ಕಟ್ಟಿಲ್ಲ ಅಂದ್ರೆ ದೇವಿ ಕೋಪಗೊಳ್ತಾಳೆ. ಹಾಗಾಗಿ ದೇವಿ ಸ್ವರೂಪ ಯಾರು ನಮ್ಮ ಮನೇಲಿ ಇರ್ತಕ್ಕಂತ ಹೆಣ್ಮಕ್ಳು ಎಲ್ರು ದೇವಿ ಸ್ವರೂಪ. ಅಕ್ಕನ್ಗೆ ಏನ್ ಮಾಡ್ತಾರೆ, ನಾಗಚೌತಿ ದಿವಸ ನಮ್ಗೆಲ್ಲ ಆ ಅಕ್ಷತೆ ಕೊಟ್ಟು ಆಶೀರ್ವಾದ ಮಾಡ್ತಾರೆ. ಅವಾಗ ನಾವು ಯಥಾಶಕ್ತಿ ಯಥಾಭಕ್ತಿಯನ್ನ ನಾವು ಕಾಣಿಕೆಯನ್ನ ಕೊಡ್ಬೇಕು. ಮಡ್ಲಕ್ಕಿ ವರ್ಷಕ್ಕೊಂದ್ಸಲ ಮಡ್ಲಕ್ಕಿ ತುಂಬಬೇಕು. ರಥದಲ್ಲಿ ಏನ್ ಹೇಳಿರ್ತಾರೆ ಅಂದ್ರೆ ಧೂಪ, ದೀಪ, ನೈವೇದ್ಯ, ಮಡ್ಲಕ್ಕಿ, ಪುಷ್ಪ, ಅಲಂಕಾರ ಇತ್ಯಾದಿಗಳನ್ನ ಮಾಡ್ಬೇಕು. ದೇವರನ್ನ ತೃಪ್ತಿ ಪಡಬೇಕು, ನಾವು ತೃಪ್ತಿ ಪಡಬೇಕು. ನಮ್ಮ ಮನಸ್ಸಲ್ಲಿರ್ತಕ್ಕಂತ ಶುದ್ಧಿ ಇದೆಯಲ್ಲ, ದೇಹ ಶುದ್ಧಿ, ಆತ್ಮ ಶುದ್ಧಿ ಇಟ್ಕೊಂಡು ನಾವು ಪೂಜೆ ಮಾಡೋದ್ರಿಂದ ಆ ದೇವಿ ಅನುಗ್ರಹ ಸದಾ ಕಾಲ ನಮ್ಮ ತಲೆ ಮೇಲೆ ಇರುತ್ತೆ. ದೇವಿ ಸುಮ್ನೆ ಒಂದ್ಸಲ ತಥಾಸ್ತು ಅಂದ್ರೆ ಸಾಕು, ಎಲ್ಲಾ ರೀತಿನಲ್ಲೂ ನಮ್ಗೆಲ್ಲ ಒಳ್ಳೇದಾಗುತ್ತಮ್ಮ. ಇಷ್ಟ ಹೇಳ್ತಾ ನಾನು ಈ ಒಂದು ನೀವು ನೀವು ಯಥಾಶಕ್ತಿ ನಮ್ಮ ನಿಮ್ಮ ಮನಸ್ಸಿನಲ್ಲಿ ಎಷ್ಟು ಶಕ್ತಿ ಇರುತ್ತೆ, ನೂರ ಎಂಟು ಜನಕ್ಕೆ ಕೂಡ ಕಟ್ಟಬಹುದು, ಐವತ್ನಾಲ್ಕು ಜನಕ್ಕೆ ಬೇಕಾದ್ರೂನು ಕಟ್ಟಬಹುದು, ಹದಿನಾರು ಜನಕ್ಕೆ ಬೇಕಾದ್ರೂನು ಕಟ್ಟಬಹುದು, ಹನ್ನೆರಡು ಜನಕ್ಕೆ ಬೇಕಾದ್ರೂನು ಕಟ್ಟಬಹುದು.
ಎಷ್ಟು ಜನಕ್ಕೆ ಅಂತ ಹೇಳಲಿಲ್ಲ
ನನ್ಗೆ ಯಾರು ಇಲ್ವೇ ಇಲ್ಲಪ್ಪ ಅಂದ್ರೇನೆ ಒಂದಿಬ್ಬರಿಗಾದ್ರೂನು ಕಟ್ಲೇಬೇಕು.
ಗುರುಗಳೇ. ಈಗ ನಾವು ಮನೆಯಲ್ಲಿ ಅರಿಶಿನ ಗೌರಿಯನ್ನ ಮಾಡಿರ್ತೀವಲ್ಲ ಈ ವ್ರತಕ್ಕೆ, ಸೊ ಅದನ್ನ ವಿಸರ್ಜನೆಯನ್ನ ಹೇಗ್ ಮಾಡ್ಬೇಕು ತಿಳಿಸ್ಕೊಡಿ.
ನೋಡಿ ಅಮ್ಮ, ಈಗ ದೇವಿಯನ್ನ ನಾವು ತಂದಿದ್ದಾಯ್ತು, ಷೋಡಶೋಪಚಾರಗಳಿಂದ ಪೂಜೆಯನ್ನ ಮಾಡಿದ್ದಾಯ್ತು, ಹದಿನಾರು ವಿಧವಾದಂತ ಪೂಜೆ ಮಾಡಿದ್ದಾಗಿದೆ. ತಾಯಿ ಮುಂದಿನ ವರ್ಷ ಕೂಡನು ಇದೇ ರೀತಿನಲ್ಲಿ ಬಂದು ನಮ್ಗೆ ಆಶೀರ್ವಾದ ಮಾಡಬೇಕು. ಆಯುಹು, ಆರೋಗ್ಯ, ಐಶ್ವರ್ಯ, ದೀರ್ಘ ಸೋಮಂಗಲ್ಯ ಎಲ್ಲಾ ರೀತಿನಲ್ಲೂ ಕೊಟ್ಟು ಕಾಪಾಡ್ಬೇಕು ಅಂತ ಹೇಳ್ಬಿಟ್ಟು ದೇವಿಯನ್ನ ಪ್ರಾರ್ಥನೆ ಮಾಡ್ಕೊಂಡು ಅಲ್ಲಿ ಹೂವು ಅಕ್ಷತೆ ತಗೊಳ್ಬೇಕು. ಪ್ರಾರ್ಥನೆ ಮಾಡ್ಕೊಂಡು ದೇವಿಯ ಪಾದವನ್ನ ಸ್ಪರ್ಶ ಮಾಡಿ ಸ್ವಲ್ಪ ಹಿಂಗೆ ಒಂದ್ ಸ್ವಲ್ಪ ಅಲ್ಲಾಡಿಸ್ಬೇಕು. ಅಲ್ಲಾಡಿಸ್ಬೇಕಾದ್ರೆ ಒಂದು ಮಂತ್ರ ಇದೆ. ಓಂ ಯಜ್ಞೇನ ಯಜ್ಞಮಯ ಜಂತು ದೇವಾಃ ತಾನಿ ಧರ್ಮಾನಿ ಪ್ರಥಮಾನ್ಯಾಸನ್ನ ತೇ ಅನಾಕಂ ಮಹಿಮಾನ ಸದಂತೆ ಯತ್ರ ಪೂರ್ವೇ ಸಾಧ್ಯ ಸಂತಿ ದೇವಾಃ. ಈ ಮಂತ್ರವನ್ನ ಹೇಳಿ ಮತ್ತೆ ವಿಸರ್ಜನೆಯನ್ನ ಮಾಡಿ ಮತ್ತೆ ಪುನರ ಆಗಮನಾಯ ಚ, ಮತ್ತೆ ಇದೇ ತರನ ಮುಂದಿನ ವರ್ಷನು ಬಂದು ದೇವಿ ನೀನ್ ಆಶೀರ್ವಾದ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಆ ಕೈಯಲ್ಲಿರ್ತಕ್ಕಂಥ ಹೂವು ಅಕ್ಷತೆಯನ್ನ ದೇವಿಯ ಪಾದಕ್ಕೆ ಸಮರ್ಪಣೆ ಮಾಡಬೇಕು. ಪ್ರಾರ್ಥನೆ ಮಾಡಿ ಕೈಗಳನ್ನ ಜೋಡಿಸ್ಬೇಕು. ಮೂರು ಸಲ ಓಂಕಾರವನ್ನ ಹೇಳ್ಬೇಕು. ಓಂ ಓಂ ಓಂ.
ಇಷ್ಟು ಹೇಳಿ ದೇವಿಯಲ್ಲಿ ಪಾದದಲ್ಲಿ ಇರತಕ್ಕಂತ ಹೂವನ್ನ ಸ್ವೀಕಾರ ಮಾಡಿ ತಲೆಗೆ ಇಟ್ಕೋಬೇಕು. ಅವಾಗ ಆಮೇಲೆ ಆರತಿ ಎಲ್ಲ ಮಾಡಿ ಬಂದಿರತಕ್ಕಂತ ಎಲ್ಲರಿಗೂ ತೀರ್ಥ ಪ್ರಸಾದ ವಿನಿಯೋಗವನ್ನ ಮಾಡ್ಬೇಕು. ಇಷ್ಟು ಸ್ವರ್ಣ ಗೌರಿ ದೇವಿಯ ವ್ರತ ವಿಧಾನ.
ಆ ಗುರುಗಳೇ, ನಮ್ಮೆಲ್ಲ ಇಷ್ಟಾರ್ಥ ಪೂರೈಸ್ಬೇಕು ಅಂದ್ರೆ ಗೌರಿಯನ್ನ ಯಾವ ಮಂತ್ರಗಳಿಂದ ಪೂಜಿಸ್ಬೇಕು?
ಇದು ಒಳ್ಳೆ ಪ್ರಶ್ನೆ ಅಮ್ಮ. ಗೌರಿ ದೇವಿಯನ್ನ ಓಂ ಗೌರಿಯೇ ನಮಃ ಹೇಳ್ಕೋಬಹುದು. ಇಲ್ಲ ಅಂದ್ರೆ ಗೌರಿ ಮಂತ್ರ ಯಾರಿಗ್ ಬರುತ್ತೋ, ಗೌರಿ ಮಿಮಾಯ ಸಲಿಲಾ ನಿತಕ್ಷಧೇ ಕಪದೇ ದ್ವಿಪದೇ ಸಾದರಸ್ಪದೇ ಅಷ್ಟಾಪದೇ ನವಪದೇ ಪವೋವಶೇ ಸಹಸ್ರ ಅಕ್ಷರ ಪರಮೇ ವ್ಯೋಮನ್ನೋ, ಈ ಮಂತ್ರ ಯಾರಿಗ್ ಬರುತ್ತೋ ಅವರು ಹೇಳ್ಕೊಂಡು ಪೂಜೆಯನ್ನ ಮಾಡ್ಬೇಕು. ಹಾಗೂ ಗೌರಿ ಸಹಸ್ರನಾಮ ಅಂತ ಬರುತ್ತೆ. ಆ ಸಹಸ್ರನಾಮವನ್ನ ಒಂದು ಸಾವಿರ ಎಂಟು ಸಹಸ್ರನಾಮ ಬರುತ್ತೆ. ಸಹಸ್ರನಾಮವನ್ನ ಓಂ ಗೌರಿಯೇ ನಮಃ ಅಂತ ಸಂಪುಟೀಕರಣ ಮಾಡಿಕೊಂಡು ಮುಂಭಾಗದಲ್ಲಿ ಹಿಂಭಾಗದಲ್ಲಿ ಹೇಳ್ಕೊಂಡು ಕುಂಕುಮಾರ್ಚನೆ, ಹರಿದ್ರಾರ್ಚನೆ, ಪತ್ರಾರ್ಚನೆ, ಪುಷ್ಪಾರ್ಚನೆ ಮಾಡುವುದರಿಂದ ಪೂರ್ಣ ಫಲಪ್ರಾಪ್ತಿ ಆಗುತ್ತದೆ. ಗೌರಿ ದೇವಿ ಅನುಗ್ರಹ ಸಿಗುತ್ತೆ ಅಂತ ಹೇಳ್ಬಿಟ್ಟು ನಮ್ಮ ಧರ್ಮದಲ್ಲಿ ಗ್ರಂಥದಲ್ಲಿ ಹೇಳಿರತಕ್ಕಂಥದ್ದಮ್ಮ.
ಆ ಸರಿ ಗುರುಗಳೇ, ನಮ್ಮ ಸ್ವರ್ಣಗೌರಿ ವ್ರತವನ್ನ ಶಾಸ್ತ್ರಬದ್ಧವಾಗಿ ಹೇಗ್ ಮಾಡ್ಬೇಕು ಅನ್ನೋ ಮಾಹಿತಿಯನ್ನ ಸಂಪೂರ್ಣವಾಗಿ ನಮ್ಮ ವೀಕ್ಷಕ ಬಾಂಧವರಿಗೆ ತಿಳಿಸಿಕೊಟ್ಟಿದ್ದಕ್ಕಾಗಿ ನಮ್ಮ ಚಾನೆಲ್ ಕನ್ನಡ ಮಾಧ್ಯಮ ವೀಕ್ಷಕರ ಪರವಾಗಿ ಆ ಅನಂತಪೂರ್ವ ವಂದನೆಗಳು.
ನಿಮಗೂಡನು ಅನಂತ ಅನಂತ ವಂದನೆಗಳು. ಶ್ರೀ ಸ್ವರ್ಣಗೌರಿ ದೇವಿ ಸಂಪೂರ್ಣ ಅನುಗ್ರಹ ಎಲ್ಲರಿಗೂ ಸಿಗಲಿ. ಲೋಕದಲ್ಲಿರತಕ್ಕಂತ ಪ್ರಾಣ ಅಂತ ಇರುತ್ತಲ್ಲ, ಎಲ್ಲಾ ಪ್ರಾಣಗಳಿಗೂ ಒಳ್ಳೇದನ್ನ ಮಾಡ್ಲಿ, ಪ್ರಾಣಿ ಪಕ್ಷಗಳಿಗೆ ಒಳ್ಳೇದನ್ನ ಮಾಡ್ಲಿ. ಶ್ರೀ ಸ್ವರ್ಣಗೌರಿ ದೇವಿ ಎಲ್ಲರ ಮನೆಯಲ್ಲಿ ಸುಖ ನೆಮ್ಮದಿಯನ್ನ ಕೊಟ್ಟು ಕಾಪಾಡ್ಲಿ ಅಂತ ಹೇಳ್ಬಿಟ್ಟು ನಾನು ಪ್ರಾರ್ಥನೆಯನ್ನ ಮಾಡ್ತಾ ಇದ್ದೇನೆ. ಶುಭಮಸ್ತು.